ಹೊಸದಾಗಿ ಮಂಜೂರು ಮಾಡಿಸಿ ಕಟ್ಟಡ ಕಟ್ಟಿಸಿದ್ವಿ. ಆಯುರ್ವೇದಿಕ್ ಹಾಸ್ಪಿಟಲ್ ಕಟ್ಟಡ ಕಟ್ಟಿಸಿದ್ವಿ. ಹೊನ್ನಾಳಿಂದ ಬರ್ತಕ್ಕಂಥ ರಸ್ತೆನೇ ಇರಲಿಲ್ಲ. ಎಲ್ಲ KHB ಇಲಾಖೆ ಸ್ವಲ್ಪ ರಸ್ತೆಗಳು ಹಾಳಾಗಿದೆ, ರಸ್ತೆ ಹಾಳಾಗಿ, ಮುಖ್ಯ ರಸ್ತೆ ಹಾಳಾಗಿದೆ. ಇಲ್ಲಿ ಮುಖ್ಯ ರಸ್ತೆ ಸಿಮೆಂಟ್ ರಸ್ತೆ ಮಾಡಿಸಿದ್ವಿ ನಿಮ್ಮೂರ ಹತ್ರ. ಸಂಪೂರ್ಣವಾಗಿ ಅಭಿವೃದ್ಧಿ ಮಾಡಿದ್ವಿ. ಚಿಕ್ಕ ಗೋಣಿಗೆರೆ ಆಗಿದ್ದ ರಸ್ತೆಗಳ ಅಭಿವೃದ್ಧಿ. ಏನು ವೃದ್ಧವ ಸಂಧಿ ಮೂಲಿ ಪವರ್ ಸ್ಟೇಷನ್ 66 KV power station ಸುಮಾರು 9 ಕೋಟಿ ವೆಚ್ಚದಲ್ಲಿ ಈ ಭಾಗದ ಹಳ್ಳಿಗಳಿಗೆ ವೋಲ್ಟೇಜ್ ಸಮಸ್ಯೆ ತಗುತ್ತಾನೆ. ಧರಣಿ, ಪ್ರತಿಭಟನೆ, ಗಲಾಟೆಗಳು ನಾವು ನೀವು ಸೇರಿ ನಾನು MLA ಆಗ್ತೀನಿ ಮುಂಚೆನೂ ಪ್ರತಿಭಟನೆ ಮಾಡ್ತೀವಿ. ಅದಕ್ಕೋಸ್ಕರ ಈ ಭಾಗಕ್ಕೆ 66 KV power station ಮಂಜೂರು ಮಾಡಿಸಿ ಈಗಾಗಲೇ ಮುಕ್ತಾಯ ಹಂತದಲ್ಲಿದೆ. 100 ಒಟ್ಟಟ್ಟಿ ಚಿಕ್ಕೋಣಿಗೆರೆ ಗ್ರಾಮ ಅಭಿವೃದ್ಧಿಯಾಗಿದೆ. 100 ಒಟ್ಟಟ್ಟಿ ತಾಂಡ ಅಭಿವೃದ್ಧಿ ಆಗಿದೆ. ಇಲ್ಲ ರವಿ, ಸುಡು ಬಿಸಿಲಲ್ಲಿ ಮಳಿಗುಳಿ ಪ್ರವಾಸ ಮಾಡಿದೆ, ಊಟ ಮಾಡಿದಂಗೆ ನಾನು ಆಗುತ್ತೆ, ಬರುತ್ತೆ. ಕೆರೆ ನೀರು ಮತ್ತು 59, ಈ ಭಾಗದ 59 ಕೋಟಿ, ಒಳಿಂದ ಆ ಕಡೆ 450 ಕೋಟಿ ಕೆರೆಗಳದೆಲ್ಲ ರೆಡಿಯಾಗಿದೆ. ಬಟನ್ ಒತ್ತದಷ್ಟೇ. ನಿಮ್ಮ ಹಳ್ಳಿಗಳಿಗೆ ಕುಡಿಯೋ ನೀರಿಂದ ಹಿಡಿದು ಎಲ್ಲ ಕೆಲಸಗಳು ಮಾಡಿಸಿದ್ವಿ. ನಾನು ಸಿದ್ದೇಶಣ್ಣ ಒಟ್ಟಾಗಿ ಹೇಳೋಣಪ್ಪ. ಮಳೆ ಬಂದಂತ ಸಂದರ್ಭದಲ್ಲಿ ಮನೆ ಮನೆಗೆ ಭೇಟಿ ಕೊಟ್ಟಿದ್ದೀವಿ. 5 ಲಕ್ಷ 3 ಲಕ್ಷ ಮನೆಗಳಾಗಿ ಕೊಟ್ಟಿದ್ದೀವಿ. ಮತ್ತು ಈ ಗ್ರಾಮ ಪಂಚಾಯತಿಗೆ 400 500 ಮನೆ ಕೊಟ್ಟಿವಲ್ಲಪ್ಪ ಬ್ರಹ್ಮಣ, 500 ಮನೆಗಳಾಗಿ ಕೊಟ್ವಿ. ನೀವೇನ್ ಕೆಲಸ ಕೇಳಿದ್ರು ಮಾಡಿದೀವಿ, ಸತ್ತಾಗಿ ಬಂದಿವಿ. ಮನೇಲಿ ಏನೇ ಕಾರ್ಯಕ್ರಮ ಮಾಡಿದ್ರು ಬಂದಿದೀವಿ. ನೀವ್ ಎಷ್ಟೊತ್ತಿ ಫೋನ್ ಮಾಡಿದ್ರೆ ಮಿಸ್ ಕಾಲ್ ಕೊಟ್ರೆ ವಾಪಸ್ ಮಾಡ್ತೀವಿಲ್ಲ, ಮಾಡ್ತೀವಿಲ್ಲ ಹೇಳ್ರಿ. ಹೊಡೆದಾಟ ಬಡದಾಟ ಜೈಲು ಏನಾದ್ರೂ ನಿಮ್ಮ ಪರವಾಗಿ ಕಷ್ಟದಲ್ಲಿ ನಾವು ನಿಂತಿದ್ದೀವಿ. ನನ್ನ ಕಷ್ಟದಲ್ಲಿ ನನ್ನದೊಬ್ಬ ಸಾಮಾನ್ಯ ಕಾರ್ಯಕರ್ತರಿಗೆ ಬೆಳೆಸಿದಿರಿ. ಅದಕ್ಕೆ ಯಾವತ್ತೂ ನಾವು ನಿಮಗೆ ಚಿರಋಣಿ. ನಾನು ನಿಮ್ ಕೈ ಮುಗಿದು ರೀತಿ ಮಾಡ್ತೀನಿ. ಬೆಳೆ ಪರಿಹಾರ ಬಂದಿದೆ, ಬೆಳೆ ವಿಮೆ. ಗಾಯತ್ರಿಯವರು ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದರೆ ನಾವು ಸಿದ್ದೇಶಣ್ಣ ಎಲ್ಲ ಒಂದೇ ಕೆಲಸ ಮಾಡಿದ್ವಿ. ದೊಡ್ಡ ಅಂತರದಲ್ಲಿ ಸೋತರು ನಾನೇನು ಮನೆ ಕೂತಿಲ್ಲ. ಪ್ರತಿ ಹಳ್ಳಿಗಳಿಗೆ ನರೇಂದ್ರ ಮೋದಿಯವರ 9 ವರ್ಷದ ಕರಪತ್ರಗಳು ಕೊಟ್ಟಿದ್ದೀವಿ, ಕಾಮಗಾರಿಗಳು ವೀಕ್ಷಣೆ ಮಾಡಿದ್ವಿ, ಮನೆಯಲ್ಲಿ ಕೂತಿಲ್ಲ. ಎಲ್ಲಾ ಸಂದರ್ಭದಲ್ಲೂ ನೀವು ನಮಗೆ ಸಹಕಾರ ಕೊಟ್ಟಿದ್ದೀರಿ. ನಾನು ನಿಮ್ಮ ಮಧ್ಯೆ ಬದುಕಿದ್ದೀನಿ. ನಿಮ್ಮ ಮನೆಯ ಮಗನಾಗಿ, ನಿಮ್ಮ ಸಹೋದರನಾಗಿ ಕಷ್ಟದಲ್ಲಿ ನನ್ನ ಜೊತೆಯಾಗಿರಿ, ನನ್ನ ಕಣ್ಣೀರು ಒರೆಸಿದಿರಿ. ಗಾಯತ್ರಿಯವರಿಗೆ ತಾವು ದೊಡ್ಡ ಸಂಖ್ಯೆಯಲ್ಲಿ ಮತಗಳನ್ನು ಕೊಡಬೇಕು. ಈ ದೇಶದ ಭವಿಷ್ಯದ ಚುನಾವಣೆ. ಹಾಗಾಗಿ ತಾವೆಲ್ಲ ಭಾರತ ಮಾತೆಯ ಮಕ್ಕಳಾಗಿ ದೇಶವನ್ನು ರಕ್ಷಣೆ ಮಾಡಬೇಕು. ದಾವಣಗೆರೆ ಲೋಕಸಭೆ ಕ್ಷೇತ್ರದಲ್ಲಿ ಬರ್ತಕ್ಕಂಥ 8 ವಿಧಾನಸಭೆಗಳ ಅಭಿವೃದ್ಧಿ ಆಗಬೇಕು. ಗಾಯತ್ರಿ ಮತವನ್ನು ಕೊಡಬೇಕಂತೇಳಿ ವಿನಂತಿ ಮಾಡಿ.
ದೊಡ್ಡ ಸಂಖ್ಯೆಯಲ್ಲಿ ನಾಳೆ ಭಾನುವಾರ ಬಹಳಷ್ಟು ಸಂಖ್ಯೆಯಲ್ಲಿ ಬರ್ಬೇಕಂತೇಳಿ ವಿನಂತಿ ಮಾಡಿ ನನ್ನ ಮಾತು ಮುಗಿಸ್ತೀನಿ. ನರೇಂದ್ರ ಮೋದಿ ಅವರ ಕಾರ್ಯಕ್ರಮಕ್ಕೆ ವಿನಂತಿ ಮಾಡಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು. ಗಾಯತ್ರಿ ತಮ್ಮನ್ನು ಕುರಿತು ಮಾತಾಡ್ಬೇಕಂತ ವಿನಂತಿ ಮಾಡ್ತೀನಿ.